ಇಂದಿನ ವಿಡಿಯೋದಲ್ಲಿ ತಮಗೆಲ್ಲರಿಗೂ ಯುಗಾದಿ ಭವಿಷ್ಯದ ಬಗ್ಗೆ ತಿಳಿಸಿಕೊಡಲು ಬಂದಿರುತ್ತೇನೆ. ಪ್ರತಿ ವರ್ಷವೂ ಕೂಡ ಅಮಾವಾಸ್ಯೆ ಮುಗಿದ ನಂತರ ಪ್ರಥಮ ತಿಥಿಯಿಂದ ಯುಗಾದಿಯು ಪ್ರಾರಂಭವಾಗುವುದು. ಅಂದರೆ ಚೈತ್ರ ಮಾಸದಿಂದ ಹೊಸ ಸಂವತ್ಸರವು ಪ್ರಾರಂಭವಾಗುವುದು. ಇಲ್ಲಿ ಚೈತ್ರ ಮಾಸದಲ್ಲಿ ಬರುವ ಕುಂಡಲಿಯ ಆಧಾರದ ಮೇಲೆ ಯುಗಾದಿ ಭವಿಷ್ಯವನ್ನು ಹೇಳಲಾಗುವುದು. ಈ ವರುಷ ಮಾರ್ಚ್ 29 ಸಂಜೆ 4:27 ನಂತರ ಯುಗಾದಿಯು ಪ್ರಾರಂಭವಾಗುವುದು. ಈ ವಿಡಿಯೋದಲ್ಲಿ ತೋರಿಸಲಾಗಿರುವ ಕುಂಡಲಿಯ ಆಧಾರದ ಮೇಲೆ ಯುಗಾದಿ ಭವಿಷ್ಯವನ್ನು ತಿಳಿಸಿಕೊಡಲಾಗುವುದು. ಯುಗಾದಿ ಭವಿಷ್ಯದ ಕುಂಡಲಿಯಲ್ಲಿ ಲಗ್ನವು ಸಿಂಹ ಲಗ್ನವಾಗಿದೆ. ಸಿಂಹ ಲಗ್ನದ ಅಧಿಪತಿಯಾದ ಸೂರ್ಯನು ಅಷ್ಟಮದಲ್ಲಿದ್ದಾನೆ. ಯುಗಾದಿ ಭವಿಷ್ಯದ ಕುಂಡಲಿಯ ದ್ವಿತೀಯ ಅಧಿಪತಿಯಾದಂತಹ ಬುಧನು ಅಷ್ಟಮದಲ್ಲಿದ್ದಾನೆ. ಹಾಗೆಯೇ ತೃತೀಯ ಅಧಿಪತಿಯಾದಂಥ ಶುಕ್ರನು ಅಷ್ಟಮದಲ್ಲಿದ್ದಾನೆ. ನಾಲ್ಕನೇ ಅಧಿಪತಿಯಾದಂಥ ಮಂಗಳನು 11ನೇ ಸ್ಥಾನದಲ್ಲಿದ್ದಾನೆ. ಐದನೇ ಅಧಿಪತಿಯಾದಂಥ ಗುರುವು 10ನೇ ಸ್ಥಾನದಲ್ಲಿದ್ದಾನೆ. ಆರನೇ ಅಧಿಪತಿಯಾದಂಥ ಶನಿಯು ತನ್ನ ಸ್ವಂತ ಕ್ಷೇತ್ರವಾದ ಕುಂಭದಲ್ಲಿ ಏಳನೇ ಮನೆಯಲ್ಲಿದ್ದಾನೆ. ಹಾಗೆಯೇ ಏಳನೇ ಅಧಿಪತಿಯಾದಂಥ ಶನಿಯು ತನ್ನ ಸ್ವಂತ ಕ್ಷೇತ್ರವಾದ ಕುಂಭರಾಶಿಯಲ್ಲಿಯೇ ನೆಲೆಸಿದ್ದಾನೆ. ಅಂದರೆ ಏಳನೇ ಸ್ಥಾನದಲ್ಲಿಯೇ ಇದ್ದಾನೆ. ಎಂಟನೇ ಅಧಿಪತಿಯಾದಂಥ ಗುರುವು 10ನೇ ಸ್ಥಾನದಲ್ಲಿದ್ದಾನೆ. ಒಂಬತ್ತನೇ ಅಧಿಪತಿಯಾದಂಥ ಕುಜನು 11ನೇ ಸ್ಥಾನದಲ್ಲಿದ್ದಾನೆ. 10ನೇ ಅಧಿಪತಿಯಾದಂಥ ಶುಕ್ರನು ಎಂಟನೇ ಸ್ಥಾನದಲ್ಲಿದ್ದಾನೆ. 11ನೇ ಅಧಿಪತಿಯಾದಂಥ ಬುಧನು ಎಂಟನೇ ಸ್ಥಾನದಲ್ಲಿದ್ದಾನೆ. 12ನೇ ಅಧಿಪತಿಯಾದಂತಹ ಚಂದ್ರನು ಎಂಟನೇ ಸ್ಥಾನದಲ್ಲಿದ್ದಾನೆ. ಇವೆಲ್ಲವೂ ಯುಗಾದಿ ಭವಿಷ್ಯದ ಕುಂಡಲಿಯಲ್ಲಿ ಯಾವ್ಯಾವ ಮನೆಗಳ ಅಧಿಪತಿಗಳು ಯಾವ ಯಾವ ಸ್ಥಾನಗಳನ್ನು ಪಡೆದುಕೊಂಡಿದೆ ಅದರ ಆಧಾರದ ಮೇಲೆ ಯುಗಾದಿ ಭವಿಷ್ಯವನ್ನು ಈಗ ತಿಳಿಸಿಕೊಡಲಾಗುವುದು. ಮೊದಲಿಗೆ ಯುಗಾದಿ ಭವಿಷ್ಯದ ಕುಂಡಲಿಯಲ್ಲಿ ಲಗ್ನವು ಸಿಂಹ ಲಗ್ನವಾಗಿದೆ. ಇಲ್ಲಿ ಸಿಂಹಲಗ್ನದ ಅಧಿಪತಿಯಾದಂತಹ ಸೂರ್ಯನು ಜಲತತ್ವದ ಅಂದರೆ ಎಂಟನೇ ಮನೆಯಾದ ಮೀನರಾಶಿಯಲ್ಲಿ ನೆಲೆಗೊಂಡಿದ್ದಾನೆ. ಲಗ್ನಾಧಿಪತಿಯಾದಂಥ ಸೂರ್ಯನು ಎಂಟನೇ ಮನೆಯಲ್ಲಿ ಅಂದರೆ ದುಸ್ಥಾನದಲ್ಲಿ ನೆಲೆಗೊಂಡಿರುವುದರಿಂದ ಈ ವರ್ಷದಲ್ಲಿ ಅಧಿಕ ಸಾವು ನೋವುಗಳನ್ನು ಜನರಲ್ಲಿ ಕಾಣುವಂಥ ವರ್ಷವಾಗಿರುತ್ತದೆ. ಇಲ್ಲಿ ಲಗ್ನವು ಯಾವಾಗಲೂ ದೇಶದ ವಿಚಾರ ಹಾಗೂ ಜನರ ವಿಚಾರವನ್ನು ಸೂಚಿಸುತ್ತದೆ. ಸರಕಾರವು ಜಾರಿಗೆ ತರುವಂತಹ ಪಾಲಿಸಿಗಳಿಂದ ಸರಕಾರಕ್ಕೆ ಮುಜುಗರ ತರುವಂಥ ವರ್ಷ ಇದಾಗಿರುತ್ತದೆ. ಕೆಲವು ಸರಕಾರದ ಪಾಲಿಸಿಗಳಿಗೆ ಜನರಿಂದ ವ್ಯಾಪಕವಾದ ವಿರೋಧವು ವ್ಯಕ್ತವಾಗುವುದನ್ನು ಈ ವರ್ಷದಲ್ಲಿ ಕಾಣಬಹುದಾಗಿರುತ್ತದೆ. ದೇಶದಲ್ಲಿ ಹಲವು ಕಡೆ ಗಲಾಟೆ ಗದ್ದಲಗಳು ಈ ವರ್ಷದಲ್ಲಿ ಅಧಿಕವಾಗಿರುತ್ತದೆ.
ಮುಂದುವರಿದು ಯುಗಾದಿ ಭವಿಷ್ಯದ ಕುಂಡಲಿಯಲ್ಲಿ ಎರಡನೇ ಅಧಿಪತಿಯಾದಂಥ ಬುಧನು ದುಸ್ಥಾನವಾದ ಎಂಟನೇ ಮನೆಯಲ್ಲಿ ನೆಲೆಗೊಂಡಿರುವುದನ್ನು ನಾವು ಇಲ್ಲಿ ಕಾಣಬಹುದಾಗಿದೆ. ಈ ವರ್ಷದಲ್ಲಿ ದೇಶದ ಫೈನಾನ್ಷಿಯಲ್ ಕಂಡೀಷನ್ ಹದಗೆಡುವುದನ್ನು ನಾವು ಇಲ್ಲಿ ಕಾಣಬಹುದಾಗಿದೆ. ಅಗತ್ಯವೇ ಇಲ್ಲದ ಪಾಲಿಸಿಗಳನ್ನು ದೇಶದಲ್ಲಿ ಈ ವರ್ಷ ಜಾರಿಗೆ ತರುವುದರಿಂದ ದೇಶವು ಹಣಕಾಸಿನ ಮುಗ್ಗಟ್ಟನ್ನು ಎದುರಿಸುವಂತಾಗಬಹುದು. ದೇಶದ ಕರೆನ್ಸಿಗಳಲ್ಲಿ ಅಥವಾ ದೇಶದ ಪಾಲಿಸಿಗಳಲ್ಲಿ ಈ ವರ್ಷ ಬದಲಾವಣೆಗಳನ್ನು ಕಾಣುವಂಥ ವರ್ಷವಾಗಿರುತ್ತದೆ. ಸ್ಟಾಕ್ ಮಾರ್ಕೆಟ್ನಲ್ಲಿ ಅಪ್ ಆ್ಯಂಡ್ ಡೌನ್ ಆಗುವುದನ್ನು ಈ ವರ್ಷದಲ್ಲಿ ವಿಶೇಷವಾಗಿ ಕಾಣಬಹುದಾಗಿದೆ. ಈ ವರ್ಷದಲ್ಲಿ ತುಂಬ ಹೆಸರುವಾಸಿಯಾಗಿರುವಂತಹ ಬ್ಯಾಂಕ್ ಒಂದಾ ಕ್ಲೋಸ್ ಅಥವಾ ಬೇರೆ ಬ್ಯಾಂಕ್ ಜೊತೆ ಮರ್ಜ್ ಆಗುವುದನ್ನು ಕಾಣಬಹುದಾಗಿದೆ. ಮುಂದುವರಿದು ಮೂರನೇ ಅಧಿಪತಿಯಾದಂಥ ಶುಕ್ರನು ಎಂಟನೇ ಮನೆಯಲ್ಲಿ ಕುಳಿತಿರುವುದನ್ನು ಗಮನಿಸಬಹುದು. ಈ ವರ್ಷದಲ್ಲಿ ಟೆಲಿಕಮ್ಯುನಿಕೇಷನ್ ಫೀಲ್ಡ್ನವರು, ಮೀಡಿಯಾದವರು, ಟೆಲಿವಿಷನ್ ಮೀಡಿಯಾದವರು, ಇಂಟರ್ನೆಟ್ ಅವರು ತುಂಬ ಕನ್ಫ್ಯೂಸಿಂಗ್ ಸ್ಟೇಜ್ನಲ್ಲಿರುವುದನ್ನು ಕಾಣಬಹುದಾಗಿದೆ. ಇವೆಲ್ಲವೂ ಸಿಕ್ಕಾಪಟ್ಟೆ ಟ್ರೆಂಡ್ ಆಗುತ್ತೆ, ಫ್ಲಾಪ್ ಆಗುತ್ತೆ. ಯಾವುದಾದರೂ ಟೆಲಿಕಮ್ಯುನಿಕೇಷನ್ ಕಂಪನಿ ಲಾಸ್ ಅಥವಾ ಮರ್ಜ್ ಆಗುವಂಥದ್ದು ಈ ವರ್ಷದಲ್ಲಿ ಕಾಣಬಹುದಾಗಿದೆ. ಕೆಲವು ಮೀಡಿಯಾಗಳು ಈ ವರ್ಷದಲ್ಲಿ ಕಾಂಟ್ರವರ್ಸಿಗೆ ಫೇಮಸ್ ಆಗಬಹುದು. ಇಲ್ಲಿ ಮೂರನೇ ಮನೆಯ ವಾಯುತತ್ವದ ಅಧಿಪತಿಯಾದಂಥ ಶುಕ್ರ ಎಂಟನೇ ಮನೆಯಲ್ಲಿ ಜಲತತ್ವದಲ್ಲಿ ಕೂತಿರುವುದರಿಂದ ಏರೋಪ್ಲೇನ್ ಆಕ್ಸಿಡೆಂಟ್ ಹಾಗೂ ಮೇಜರ್ ರೈಲ್ ಆಕ್ಸಿಡೆಂಟ್ ಆಗುವಂತಹ ಸಾಧ್ಯತೆ ಈ ವರ್ಷದಲ್ಲಿ ಅಧಿಕವಾಗಿರುತ್ತದೆ. ಈ ವರ್ಷದಲ್ಲಿ ಬಾರ್ಡರ್ ಕ್ಲ್ಯಾಶಸ್ಗಳು ಹಾಗೂ ಟೆರರಿಸ್ಟ್ ಆಕ್ಟಿವಿಟೀಸ್ಗಳು ಹೆಚ್ಚಾಗಿರುವಂಥದ್ದು ಕಂಡುಬರುತ್ತದೆ. ಏಕೆಂದರೆ ರಾಹು ಶುಕ್ರನ ಜೊತೆ ಎಂಟನೇ ಮನೆಯಲ್ಲಿ ಕುಳಿತಿರುವುದರಿಂದ. ಮುಂದುವರಿದು ಯುಗಾದಿ ಕುಂಡಲಿಯಲ್ಲಿ ನಾಲ್ಕನೇ ಅಧಿಪತಿಯಾದಂತಹ ಮಂಗಳ 11ನೇ ಮನೆಯಲ್ಲಿ ಕೂತಿರುವುದು ಹೆಚ್ಚು ಲಾಭದಾಯಕವಾಗಿರುತ್ತದೆ. ಈ ವರ್ಷದಲ್ಲಿ ಅಗ್ರಿಕಲ್ಚರ್ ಲ್ಯಾಂಡ್ಗಳು ತುಂಬ ದುಬಾರಿಯಾಗುತ್ತದೆ. ಜನರಲ್ಲಿ ದೇಶಾಭಿಮಾನ ಹೆಚ್ಚಾಗಿರುವುದು ಈ ವರ್ಷದಲ್ಲಿ ಕಂಡುಬರುತ್ತದೆ. ಸರ್ಕಾರವು ಪರಿಸರಕ್ಕೆ ಸಂಬಂಧಿಸಿದ ಹೊಸ ಹೊಸ ಪಾಲಿಸಿಗಳನ್ನು ಈ ವರ್ಷದಲ್ಲಿ ಜಾರಿಗೆ ತರುತ್ತದೆ. ಈ ವರ್ಷದಲ್ಲಿ ಮಳೆಯು ಒಂದು ಪ್ರದೇಶದಲ್ಲಿ ಜಾಸ್ತಿ, ಮತ್ತೊಂದು ಪ್ರದೇಶದಲ್ಲಿ ಕಡಿಮೆ ಸುರಿಯುವುದನ್ನು ಕಾಣಬಹುದಾಗಿದೆ. ಈ ವರ್ಷದಲ್ಲಿ ಅರಣ್ಯ ಭೂಮಿ ಹಾಗೂ ಗುಡ್ಡಗಾಡು ಪ್ರದೇಶಗಳು ಕುಸಿಯುವುದನ್ನು ಕಾಣಬಹುದಾಗಿರುತ್ತದೆ. ಯಾರೆಲ್ಲ ರಿಯಲ್ ಎಸ್ಟೇಟ್ ವ್ಯವಹಾರವನ್ನು ಈ ವರ್ಷದಲ್ಲಿ ಮಾಡುತ್ತಿರುತ್ತಾರೋ ಅವರಿಗೆ ಈ ವರ್ಷ ತುಂಬ ಉತ್ತಮವಾಗಿರುತ್ತದೆ ಹಾಗೂ ಲಾಭದಾಯಕವಾಗಿರುತ್ತದೆ. ಈ ವರ್ಷ ಜಾಸ್ತಿ ಧೂಳು, ಜಾಸ್ತಿ ಗಾಳಿಯನ್ನು ಎಲ್ಲ ಕಡೆ ಕಾಣಬಹುದಾಗಿರುತ್ತದೆ. ಅರಣ್ಯಗಳು ಬೆಂಕಿ ಅವಘಡಕ್ಕೆ ತುತ್ತಾಗುವುದನ್ನು ಈ ವರ್ಷದಲ್ಲಿ ಕಾಣಬಹುದಾಗಿರುತ್ತದೆ.
ಮುಂದುವರಿದು ಯುಗಾದಿ ಭವಿಷ್ಯದ ಕುಂಡಲಿಯಲ್ಲಿ ಐದನೇ ಅಧಿಪತಿಯಾದಂಥ ಗುರು 10ನೇ ಮನೆಯಲ್ಲಿ ಸ್ಥಿರವಾಗಿರುವುದನ್ನು ಇಲ್ಲಿ ಕಾಣಬಹುದಾಗಿದೆ. ಈ ವರುಷ ಸ್ಪೋರ್ಟ್ಸ್, ಫಿಲ್ಮ್ ಇಂಡಸ್ಟ್ರಿಗಳು ತುಂಬ ಎತ್ತರಕ್ಕೆ ಹೋಗುವಂಥ ವರ್ಷವಾಗಿರುತ್ತದೆ. ಯಾವುದಾದರೂ ಸಿನಿಮಾಗೆ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಉತ್ತಮ ಅವಾರ್ಡ್ ಸಿಗುವಂಥ ವರ್ಷ ಇದಾಗಿರುತ್ತದೆ. ಈ ವರ್ಷದಲ್ಲಿ ರೂಲಿಂಗ್ ಪಾರ್ಟಿಯ ನಾಯಕನಿಗೆ ಬೆದರಿಕೆ ಅಥವಾ ಅವರಿಗೆ ಒದಗಿಸಲಾಗಿರುವಂಥ ರಕ್ಷಣೆಯಲ್ಲಿ ದೋಷಗಳು ಕಂಡುಬರುವ ಸಾಧ್ಯತೆಗಳು ಅಧಿಕವಾಗಿರುತ್ತದೆ. ಏಕೆಂದರೆ ಕೇತುವಿನ ವೀಕ್ಷಣೆಯು ಗುರುವಿನ ಮೇಲಿರುವುದರಿಂದ. ಈ ವರ್ಷ ನ್ಯಾಷನಲ್ ಲೀಡರ್ಗೆ ಅಷ್ಟು ಉತ್ತಮವಾದ ವರ್ಷ ಅಲ್ಲದಾಗಿರುತ್ತದೆ. ಮುಂದುವರಿದು ಯುಗಾದಿ ಭವಿಷ್ಯದ ಕುಂಡಲಿಯಲ್ಲಿ ಆರನೇ ಮನೆಯ ಅಧಿಪತಿಯಾದಂತಹ ಶನಿಯು ಏಳನೇ ಮನೆಯಲ್ಲಿ, ಅಂದರೆ ತನ್ನ ಸ್ವಂತ ಮನೆಯಲ್ಲಿ ಸ್ಥಿತವಾಗಿರುವುದನ್ನು ನಾವು ಇಲ್ಲಿ ಕಾಣಬಹುದಾಗಿರುತ್ತದೆ. ಈ ವರ್ಷ ದೇಶದ ಆರ್ಮ್ಡ್ ಫೋರ್ಸ್ಗಳಿಗೆ ವಿಶೇಷವಾದ ಒತ್ತನ್ನು ನೀಡಲಾಗುತ್ತದೆ. ಹೊಸ ಹೊಸ ಶಸ್ತ್ರಾಸ್ತ್ರಗಳ ಖರೀದಿಯನ್ನು ಈ ವರ್ಷದಲ್ಲಿ ಕಾಣಬಹುದಾಗಿರುತ್ತದೆ. ಈ ವರ್ಷದಲ್ಲಿ ಜನರಲ್ಲಿ ಯಾವುದೇ ರೀತಿಯಾದಂಥ ರೋಗ ರುಜಿನಗಳು ಕಾಣಿಸಿಕೊಂಡರೂ ಸಹ ಜನರ ಇಮ್ಯುನಿಟಿ ಪವರ್ ಉತ್ತಮವಾಗಿರುತ್ತದೆ. ಈ ವರ್ಷದಲ್ಲಿ ಮೆಡಿಕಲ್ ಇಂಡಸ್ಟ್ರೀಸ್ಗಳಿಗೆ ಒಳ್ಳೆಯ ಲಾಭವನ್ನು ತಂದುಕೊಡುತ್ತದೆ. ಕೆಲವೊಂದು ಕಾಯಿಲೆಗಳಿಗೆ ಹೊಸ ಹೊಸತಾದಂತಹ ಮೆಡಿಸಿನ್ಗಳು ಈ ವರ್ಷದಲ್ಲಿ ಪರಿಚಯವಾಗುತ್ತದೆ. ಮುಂದುವರಿದು ಯುಗಾದಿ ಭವಿಷ್ಯದ ಕುಂಡಲಿಯಲ್ಲಿ ಏಳನೇ ಅಧಿಪತಿಯಾದಂತಹ ಶನಿಯು ತನ್ನ ಸ್ವಂತ ಕ್ಷೇತ್ರವಾದ ಕುಂಭರಾಶಿಯಲ್ಲೇ ಕುಳಿತಿದ್ದಾನೆ. ಈ ವರ್ಷದಲ್ಲಿ ಸಣ್ಣ ಪುಟ್ಟ ವಾರ್ ಆಗುವಂತಹ ಸಾಧ್ಯತೆಗಳು ಇದ್ದರೂ ಕೂಡ ಬೇಗ ತಣ್ಣಗಾಗುತ್ತದೆ. ಬೇರೆ ದೇಶಗಳಿಂದ ನಮ್ಮ ದೇಶವು ಎದುರಿಸುತ್ತಿರುವ ಸಮಸ್ಯೆಗಳು ಸಂಧಾನದಿಂದ ಈ ವರ್ಷದಲ್ಲಿ ಬಗೆಹರಿಯುತ್ತದೆ. ಈ ವರ್ಷ ಸರಕುಗಳ ರಫ್ತು ಮತ್ತು ಆಮದುಗಳು ಹೆಚ್ಚಾಗುತ್ತದೆ. ಮುಂದುವರಿದು ಯುಗಾದಿ ಭವಿಷ್ಯದ ಕುಂಡಲಿಯಲ್ಲಿ ಎಂಟನೇ ಅಧಿಪತಿಯಾದಂಥ ಗುರುವು 11ರಲ್ಲಿದ್ದಾನೆ. ಈ ವರ್ಷದಲ್ಲಿ ದೇಶದಲ್ಲಿ ವಿಜ್ಞಾನ ಕ್ಷೇತ್ರದಲ್ಲಿ ರಿಸರ್ಚ್ಗಳು ಹೆಚ್ಚಾಗುತ್ತದೆ. ಹೊಸ ಸ್ಯಾಟಲೈಟ್ಗಳು ಲಾಂಚ್ ಆಗುವುದನ್ನು ಈ ವರ್ಷದಲ್ಲಿ ವಿಶೇಷವಾಗಿ ಕಾಣಬಹುದಾಗಿರುತ್ತದೆ. ಭಾರತವು ಈ ವರ್ಷ ಟೆಕ್ನಿಕಲಿ ಹೆಸರು, ಕೀರ್ತಿ, ಪ್ರತಿಷ್ಠೆಯನ್ನು ಪಡೆಯುತ್ತದೆ. ಇನ್ಶೂರೆನ್ಸ್ ಇಂಡಸ್ಟ್ರಿಗಳು ಈ ವರ್ಷ ಹೊಸ ಹೊಸ ಪಾಲಿಸಿಗಳನ್ನು ಜನರಿಗೆ ಪರಿಚಯಿಸುತ್ತದೆ. ಮುಂದುವರಿದು ಯುಗಾದಿ ಭವಿಷ್ಯದ ಕುಂಡಲಿಯಲ್ಲಿ ಒಂಬತ್ತನೇ ಅಧಿಪತಿಯಾದಂಥ ಮಂಗಳನು 11ನೇ ಮನೆಯಲ್ಲಿ ನೆಲೆಸಿದ್ದಾನೆ. ಈ ವರ್ಷ ಹೊಸ ರೆಸೊಲ್ಯೂಷನ್ ಪಾಸ್ ಆಗುತ್ತದೆ. ಈ ಹೊಸ ರೆಸೊಲ್ಯೂಷನ್ಗಳು ಲಾಭದಾಯಕವಾಗಿರುತ್ತದೆ. ಸುಪ್ರೀಂ ಕೋರ್ಟ್ ಹಳೆ ಲಾಗಳನ್ನು ಬದಲಾವಣೆ ಮಾಡುವ ಮೂಲಕ ಹೊಸ ಲಾಗಳನ್ನು ಜಾರಿಗೆ ತರುತ್ತದೆ. ಈ ವರ್ಷದಲ್ಲಿ ದೇವಸ್ಥಾನಗಳಿಗೆ, ದತ್ತಿ ಇಲಾಖೆಗಳಿಗೆ ಲಾಭದಾಯಕವಾಗಿರುತ್ತದೆ. ಧಾರ್ಮಿಕ ಕ್ಷೇತ್ರಗಳು ಈ ವರ್ಷದಲ್ಲಿ ಬೆಳವಣಿಗೆಯಾಗುತ್ತದೆ. ಈ ವರ್ಷದಲ್ಲಿ ಟ್ರಾವೆಲ್ ಇಂಡಸ್ಟ್ರಿಗಳಿಗೆ ಉತ್ತಮವಾದ ಲಾಭದಾಯಕವಾಗಿರುತ್ತದೆ. ಈ ವರ್ಷದಲ್ಲಿ ಜನರು ಅತಿ ಹೆಚ್ಚು ಪ್ರಯಾಣವನ್ನು ಬಯಸುತ್ತಿರುತ್ತಾರೆ. ಮುಂದುವರಿದು ಯುಗಾದಿ ಭವಿಷ್ಯದ ಕುಂಡಲಿಯಲ್ಲಿ 10ನೇ ಅಧಿಪತಿಯಾದಂಥ ಶುಕ್ರನು 8ನೇ ಮನೆಯಲ್ಲಿ ಸ್ಥಿರವಾಗಿದ್ದಾನೆ. ಈ ವರ್ಷದಲ್ಲಿ ಸರ್ಕಾರವು ತರುವಂತಹ ಪಾಲಿಸಿಗಳಿಗೆ ಜನರಿಂದ ವ್ಯಾಪಕವಾದ ಆಕ್ರೋಶವು ವ್ಯಕ್ತವಾಗುತ್ತದೆ. ಈ ವರ್ಷ ದೇಶದ ಘನತೆ ಗೌರವಗಳಿಗೆ ಅವಮಾನ ಮತ್ತು ಅಪಮಾನಗಳು ಬರುವಂತಹ ಸಾಧ್ಯತೆಗಳು ಅಧಿಕವಾಗಿರುತ್ತದೆ. ಈ ವರ್ಷದಲ್ಲಿ ಸಮಾಜದಲ್ಲಿ ಗಣ್ಯರೆಂದು ಗುರುತಿಸಿಕೊಂಡವರು ತಾವು ಮಾಡಿರುವಂತಹ ಕೆಟ್ಟ ಕರ್ಮಗಳಿಂದ ತಮ್ಮ ಗೌರವಕ್ಕೆ ಚ್ಯುತಿ ಬರುವಂತಹ ಸಮಯ ಸಂದರ್ಭಗಳು ಎದುರಾಗುವಂಥದ್ದು ಈ ವರ್ಷದಲ್ಲಿ ಕಾಣಸಿಗುತ್ತದೆ. ಏಕೆಂದರೆ 10ನೇ ಅಧಿಪತಿಯಾದಂತಹ ಶುಕ್ರನು ದುಸ್ಥಾನವಾದಂತಹ 8ನೇ ಮನೆಯಲ್ಲಿರುವುದರಿಂದ. ಈ ವರ್ಷದಲ್ಲಿ ಸಿನಿಮಾ ಅಥವಾ ಸಂಗೀತ ಕ್ಷೇತ್ರದಲ್ಲಿ ಹೆಚ್ಚು ಪ್ರಸಿದ್ಧಿಯನ್ನು ಪಡೆದಿರುವಂತಹ ವ್ಯಕ್ತಿ ಮರಣ ಹೊಂದುವುದನ್ನು ಕಾಣಬಹುದಾಗಿರುತ್ತದೆ. ಮುಂದುವರಿದು ಯುಗಾದಿ ಭವಿಷ್ಯದ ಕುಂಡಲಿಯಲ್ಲಿ 11ನೇ ಅಧಿಪತಿಯಾದಂತಹ ಬುಧನು ಅಷ್ಟಮದಲ್ಲಿರುವುದನ್ನು ಕಾಣಬಹುದಾಗಿದೆ. ಈ ವರ್ಷದಲ್ಲಿ ಪಾರ್ಲಿಮೆಂಟ್ನಲ್ಲಿ ಆಗುವಂತಹ ವಿಚಾರಗಳು ಚರ್ಚೆಗೆ ಗ್ರಾಸವಾಗುವುದನ್ನು ವಿಶೇಷವಾಗಿ ಗಮನಿಸಬಹುದಾಗಿರುತ್ತದೆ. ಈ ವರ್ಷದಲ್ಲಿ ಸರ್ಕಾರವು ಮಾಡುವಂತಹ ಅಗ್ರಿಮೆಂಟ್ಗಳಲ್ಲಿ ಹಾಗೂ ಸರ್ಕಾರವು ಮಾಡುವಂತಹ ಪ್ರಾಜೆಕ್ಟ್ಗಳಲ್ಲಿ ಸರ್ಕಾರಕ್ಕೆ ಅತಿಯಾದ ನಷ್ಟವನ್ನು ಕಾಣಬಹುದಾಗಿರುತ್ತದೆ. ಕೊನೆಯದಾಗಿ 12ನೇ ಅಧಿಪತಿಯಾದಂತಹ ಚಂದ್ರನು ದುಸ್ಥಾನವಾದ 8ನೇ ಮನೆಯಲ್ಲಿ ಕುಳಿತಿದ್ದಾನೆ. ಇಲ್ಲಿ ಜಲತತ್ವದ ರಾಶಿಯಾದಂತಹ ಚಂದ್ರನು ಇನ್ನೊಂದು ಜಲತತ್ವವಾದಂತಹ ರಾಶಿಯಲ್ಲಿ ಕುಳಿತಿರುವುದನ್ನು ನಾವಿಲ್ಲಿ ಗಮನಿಸಬಹುದಾಗಿರುತ್ತದೆ. ಈ ವರ್ಷದಲ್ಲಿ ಬೇರೆ ದೇಶಗಳು ಭಾರತಕ್ಕೆ ಉದ್ದೇಶಪೂರ್ವಕವಾಗಿ ಕಿತಾಪತಿ ಮಾಡುವಂಥದ್ದು, ಅಂದರೆ ತೊಂದರೆ ಕೊಡುವಂಥದ್ದು ಕಾಣಸಿಗುತ್ತದೆ. ಮಾಡಿರುವಂತಹ ಫಾರಿನ್ ಪಾಲಿಸಿಗಳಿಂದ ಈ ವರ್ಷದಲ್ಲಿ ಬೇರೆ ದೇಶಗಳಿಂದ ಆಕ್ಷೇಪಗಳು ಬರುವಂಥದ್ದು ಹೆಚ್ಚಾಗಿರುತ್ತದೆ. ಯಾವಾಗ 12ನೇ ಅಧಿಪತಿಯು 8ನೇ ಮನೆಯಲ್ಲಿರುತ್ತಾನೋ ಈ ಸಮಯದಲ್ಲಿ ದೇಶದಲ್ಲಿ ಕ್ರಿಮಿನಲ್ ಆಕ್ಟಿವಿಟೀಸ್ಗಳು ಹೆಚ್ಚಾಗಿರುತ್ತದೆ. ಕೊಲೆ ಕಳ್ಳತನಗಳು ಹೆಚ್ಚಾಗಿ ಕಾಣಸಿಗುತ್ತದೆ. ಇಲ್ಲಿ ತಿಳಿಸಲಾಗಿರುವಂಥ ಮಾಹಿತಿಗಳೆಲ್ಲವೂ ಈ ವರ್ಷದ ಯುಗಾದಿ ಭವಿಷ್ಯದ ದೇಶಕ್ಕೆ ಸಂಬಂಧಪಟ್ಟಿರುವಂಥ ವಿಚಾರಗಳ ಕಿರು ಪಕ್ಷಿ ನೋಟವಾಗಿರುತ್ತದೆ.